ಸೂರ್ಯವಂಶ ಸಿನಿಮಾದಲ್ಲಿ ಬಾಲನಟರಾಗಿ ಅಭಿನಯಿಸಿದಂಥ ಅರವಿಂದ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಏನು ಸೂರ್ಯವಂಶ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡುತ್ತಿದ್ದಂಥ ಹಾಗೂ ಅದ್ಭುತವಾದಂಥ ನಟ ಅಂತಲೂ ಕೂಡ ಹೇಳ್ಬೋದು. ಇನ್ನು ಅರವಿಂದ್ ಅವರು ನಿಜಕ್ಕೂ ಕೂಡ ಇನ್ನಿಲ್ಲ ಅನ್ನೋದು ಭಯಾನಕವಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಇತ್ತೀಚೆಗೆ ಒಂದು ಯೂಟ್ಯೂಬ್ನಲ್ಲಿ ಕಾಣಿಸ್ಕೊಂಡಿದ್ರು. ಬೆಂಗಳೂರಿನಲ್ಲಿ ಒಂದು ಫಿಲಮ್ ಥಿಯೇಟರ್ನಲ್ಲಿ ಮಾಲ್ನಲ್ಲಿ ಫಿಲಮ್ ನೋಡಿ ಹೊರಗೆ ಬಂದಂಥ ಸಂದರ್ಭದಲ್ಲಿ ನೀವು ಸೂರ್ಯವಂಶ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ಮಗನ ಪಾತ್ರದಲ್ಲಿ ಅಭಿನಯಿಸಿರುವಂಥ ಅರವಿಂದ್ ಅವರಲ್ವಾ ಅಂತ ಕೂಡ ಕೇಳಿದಾಗ, ಹೌದು, ಏನು ಗೊತ್ತಾಗಿತ್ತು ನಿಮಗೆ ಅಂತ ಕೇಳಿ ತುಂಬಾ ಖುಷಿಯಾಗಿ ಮಾತಾಡಿಸ್ತಾರೆ. ಇದಾದ ನಂತರ ಸರ್ ಎಲ್ಲೋಗ್ಬಿಟ್ಟು ಸರ್ ನೀವು ಅಂತ ಕೇಳಿದಾಗ, ನಾನು ಮಲೇಷಿಯಾದಲ್ಲಿ ಈಗ ಟೆಕ್ಕಿಯಾಗಿ ಕೆಲಸ ಮಾಡ್ತೀನಿ, ಅಲ್ಲೇ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೇನೆ ಅಂತಂದಾಗ, ಸರ್ ಸೂರ್ಯವಂಶ ಸಿನಿಮಾದ ಮೇಲೆ ಎಲ್ಲೂ ಸರ್ ನೀವು ಕಾಣಲಿಲ್ವಲ್ಲ ಅಂದಾಗ, ನಾನು ಸೂರ್ಯವಂಶ ಆದ ನಂತರ ಸುದೀಪ ಜೊತೆ ನಮ್ಮಣ್ಣ ಸಿನಿಮಾವನ್ನು ಮಾಡಿದ್ದೀನಿ. ಅದಾದ ನಂತರ ನನಗೆ ಸಿನಿಮಾ ರಂಗದಿಂದ ಸಂಪೂರ್ಣ ದೂರ ಉಳಿದು ಈಗ ನಾನು ಟೆಕ್ಕಿಯಾಗಿ ಜೀವನವನ್ನು ಮಾಡಿದೆ. ಅಂದರೆ ನಾನು ಸಂಪೂರ್ಣ ಓದಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಅಂತ ಕನಸು ಹೊತ್ಕೊಂಡಿದ್ದೆ, ಅದರಿಂದ ಆಯಿತು. ಆದರೆ ಇವತ್ತಿನ ಚಿತ್ರರಂಗದಲ್ಲಿ ಈಗ ನೀವು ನೋಡ್ತಾ ಹೋದರೆ ನಾನು ಇದು ಹೀಗೆ ಮುಂದುವರಿದು ಭಾಳ ಕಷ್ಟ ಇತ್ತು. ಹಾಗಾಗಿ ನಾನು ನನ್ನ ಸ್ಟೈಲ್ ಮತ್ತು ನನ್ನ ವೇದಿಕೆನೇ ಬದಲಾವಣೆ ಮಾಡಿಕೊಂಡೆ ಅಂತ ಹೇಳಿ ತುಂಬಾ ಭಾವ.